ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನವು ಕರ್ನಾಟಕದ ಕುಣಿಗಲ್ ಪಟ್ಟಣದ ಯಡಿಯೂರು ಗ್ರಾಮದಲ್ಲಿರುವ ಒಂದು ಯಾತ್ರಾ ಕೇಂದ್ರವಾಗಿದೆ. ಇದು 15ನೇ ಶತಮಾನದ ಕೊನೆಯಲ್ಲಿ ಪ್ರವರ್ಧಮಾನಕ್ಕೆ ಬಂದ ಪೂಜ್ಯ ಲಿಂಗಾಯತ ಸಂತ ತೋಂಟದ ಸಿದ್ಧಲಿಂಗನ ನಿರ್ವಿಕಲ್ಪ ಶಿವಯೋಗ ಸಮಾಧಿಯನ್ನು ಒಳಗೊಂಡಿದೆ. ದೇವಾಲಯವು ಮಹಾಶಿವರಾತ್ರಿ ಮತ್ತು ಯುಗಾದಿ ಸಮಯದಲ್ಲಿ ವಾರ್ಷಿಕ ಉತ್ಸವಗಳನ್ನು ನಡೆಸುತ್ತದೆ. ವಚನಗಳೆಂಬ ಜೀವನ ತತ್ವ ಪ್ರಸರಣದ ಲಿಂಗಾಯತ ಶಿವ ಶರಣ ಪರಂಪರೆಯ ಪಥದಲ್ಲಿ ಶ್ರೇಷ್ಠ ಪೂಜ್ಯ ಶರಣ ಸಂತ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳು. ಅವರು ಬಸವಣ್ಣ, ಅಲ್ಲಮಪ್ರಭು ಮತ್ತು ಜೀವನದ ಎಲ್ಲಾ ಹಂತಗಳ ಇಂದಿನ ಬಿಜಾಪುರ ಜಿಲ್ಲೆಯಲ್ಲಿ 12ನೇ ಶತಮಾನ ವಿದ್ವಾಂಸ ಪುರುಷ ಮತ್ತು ಮಹಿಳೆಯರ ಒಂದು ದೊಡ್ಡ ಗುಂಪಿನಿಂದ ಕಲ್ಪಿಸಲ್ಪಟ್ಟಂತೆ ಪ್ರಧಾನವಾಗಿ ಇಷ್ಟಲಿಂಗ, ಆತ್ಮಲಿಂಗ ದೊಂದಿಗೆ ಪ್ರಾರ್ಥಿಸುವ ಶರಣ ನಂಬಿಕೆಯನ್ನು ಬೋಧಿಸುತ್ತಾ ದೂರದವರೆಗೆ ಪ್ರಯಾಣಿಸಿದರು. ಒಕ್ಕಲಿಗರ ನಂಬಿಯಾನ ತೋಟದಲ್ಲಿ 12 ವರ್ಷಗಳ ಕಾಲ ತಪಸ್ಸು ಮಾಡಿದ ಅವರು ತೋಂಟದ ಸಿದ್ಧಲಿಂಗೇಶ್ವರ ಸ್ವಾಮಿ ಎಂದು ಕರೆಯಲ್ಪಡುತ್ತಾರೆ. ಅವರು ಮುರುಗಿ ಮುತಾದ ಮುಖ್ಯಸ್ಥರಾಗಿದ್ದರು ಮತ್ತು ಲಿಂಗಾಯತ ನಂಬಿಕೆ ಮತ್ತು ತತ್ವಶಾಸ್ತ್ರದ ಬಗ್ಗೆ ಬರೆದ ಕೆಲವು ಶಿಷ್ಯರನ್ನು ಹೊಂದಿದ್ದರು. ಆದ್ದರಿಂದ ಯಡಿಯೂರು ಜಾಗೃತ ಆಧ್ಯಾತ್ಮಿಕ ಪ್ರಜ್ಞೆಯ ಸ್ಥಾನ ಎಂದು ಪರಿಗಣಿಸಲಾಗಿದೆ. ಅವರು 701 ವಚನಗಳನ್ನು ಒಳಗೊಂಡಿರುವ ಷಟ್ಸ್ಥಲ ಜ್ಞಾನ ಸಾರಾಮೃತವನ್ನು ಬರೆದರು. ಇದು ಸ್ಥಳಗಳನ್ನು ಐಕ್ಯವನ್ನು ಸಾಧಿಸಲು ನಿರ್ದೇಶಿಸುತ್ತದೆ. ಅವರು ದೂರದವರೆಗೆ ಪ್ರಯಾಣಿಸಿದರು, ಶಾಶ್ವತ ಸತ್ಯವನ್ನು ಬೋಧಿಸಿದರು ಮತ್ತು ಅವರ ಜಾತಿ ಅಥವಾ ಧರ್ಮವನ್ನು ಲೆಕ್ಕಿಸದೆ ಹಲವಾರು ಜನರಿಗೆ ಅನೇಕ ಅದ್ಭುತಗಳನ್ನು ಮಾಡಿದರು. ಅವನ ಜೀವನ ಮತ್ತು ಅವನ ಮೌಲ್ಯಗಳು ಅನಾರೋಗ್ಯ ಮತ್ತು ದುಃಖವನ್ನು ಗುಣಪಡಿಸಲು ಅವನು ಸಾಧಿಸಿದ ದೈವಿಕ ಶಕ್ತಿಯನ್ನು ಪ್ರದರ್ಶಿಸಿದವು. ಅವರನ್ನು ಲಿಂಗಾಯತ ಧರ್ಮದಲ್ಲಿ ಶರಣ ಪಂಥದ ಶ್ರೇಷ್ಠ ಸಂತರಲ್ಲಿ ಒಬ್ಬರು ಎಂದು ಪರಿಗಣಿಸಲಾಗಿದೆ. ದೇವಾಲಯದ ವಾಸ್ತುಶಿಲ್ಪಿ ಸುಂದರವಾಗಿ ಕೆತ್ತಲಾಗಿದೆ ಮತ್ತು ಕಣ್ಮನ ಸೆಳೆಯುತ್ತದೆ. ಗಂಟೆಗಳು, ಆಭರಣಗಳು ಮತ್ತು ಪಾತ್ರೆಗಳ ಮೇಲಿನ ಸಣ್ಣ ವಿವರಗಳು ದೇವಾಲಯಕ್ಕೆ ಸೌಂದರ್ಯವನ್ನು ಸೇರಿಸುತ್ತವೆ. ದೇವಾಲಯವು ರಥ ಮತ್ತು ಕೆಲವು ಶಾಸನಗಳನ್ನು ಹೊಂದಿದೆ. ಇದು ಋಷಿಯ ಆಧ್ಯಾತ್ಮಿಕ ಶ್ರೇಷ್ಠತೆಯನ್ನು ನಿರ್ಧರಿಸುತ್ತದೆ. ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ತಾಯಿಯ ಗರ್ಭದಿಂದ ಹುಟ್ಟಿಲ್ಲ, ಆದರೆ ಮಕ್ಕಳಿಲ್ಲದ ದಂಪತಿಗಳಿಗೆ ಶಿಶುವಾಗಿ ಕಾಣಿಸಿಕೊಂಡರು ಎಂದು ಹೇಳಲಾಗುತ್ತದೆ.
ಅವರು ಮಹಾನ್ ಆಧ್ಯಾತ್ಮಿಕ ಶಿಕ್ಷಕರಾಗಿದ್ದರು ಮತ್ತು ಅವರ ಉಪದೇಶಗಳಿಂದಾಗಿ ಹಲವಾರು ಶಿಷ್ಯರನ್ನು ಒಟ್ಟುಗೂಡಿಸುವ ಮೂಲಕ ಪ್ರಯಾಣಿಸುತ್ತಿದ್ದರು. ದೇವಾಲಯವು ವರ್ಷವಿಡೀ ಭಕ್ತರಿಗೆ ತೆರೆದಿರುತ್ತದೆ. ದೇವಾಲಯವು ಬೆಳಗಿನ ಜಾವ 4:30ರಿಂದ ರಾತ್ರಿ 8:30ರವರೆಗೆ ತೆರೆದಿರುತ್ತದೆ. ದೇವಸ್ಥಾನವು ಭಕ್ತರಿಗೆ ಉಚಿತ ಊಟ ಮತ್ತು ವಸತಿ ಸೌಕರ್ಯಗಳನ್ನು ಒದಗಿಸುತ್ತದೆ.